Hi guys, welcome back to Kalpana vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಇವತ್ತು ಒಂದು ಬ್ರೈಡಲ್ ಆಗಿ ಸ್ಯಾರಿ ಕುಚ್ಚು ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ಸ್ಯಾರಿ ಕುಚ್ಚು ಹೇಗೆ ಕಟ್ಟಬೇಕು, ಯಾವ ರೀತಿಲಿ ಕಟ್ಟಬೇಕು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ದಿನಾ ನಂದು ರೆಗ್ಯುಲರ್ ಆಗಿ ವಿಡಿಯೋ ನಾಲ್ಕು ಗಂಟೆಗೆ ಬರುತ್ತೆ, ನಾಲ್ಕು ಪಿ ಎಮ್ಮು. ಸೊ ಒಂದು ದಿವಸನೂ ಮಿಸ್ ಮಾಡಲ್ಲ. ಸೊ ಎಲ್ಲರೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಆ್ಯಂಡ್ ಶೇರ್, ಕಾಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಶುರು ಮಾಡೋಣ ಬನ್ನಿ ವಿಡಿಯೋನ. ಸೊ ನೋಡಿ, ಇಲ್ಲಿ ನಾನು ಮೊದಲಿಗೆ ಆರೆಳೆ ದಾರನ ತೊಗೊಂಡಿದ್ದೀನಿ. ಸೊ ಆರೆಳೆ ದಾರ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸೀರೆಗೆ ನಾನು ಇಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಸೀರೆಗೆ ಎರಡು ಸರಿ ಲಾಕ್ ಮಾಡ್ಕೋಬೇಕು. ಅಂದರೆ ಕ್ರೋಶಾ ವರ್ಕ್ ಹಾಕೋ ಟೈಮಲ್ಲಿ ನಾವು ಟೂ ಟೈಮ್ ಲಾಕ್ ಮಾಡಿಕೊಂಡ್ರೆ ತುಂಬ ಸೆಕ್ಯೂರ್ ಆಗಿ ಇರುತ್ತೆ. ಯಾಕಂದರೆ ನಾವು ಫಸ್ಟಿಂದ ಎಂಡ್ವರೆಗೂ ಒಂದೇ ದಾರನ ಯೂಸ್ ಮಾಡ್ತೀವಿ, ಎಲ್ಲೂ ಸೆಂಟ್ರಲ್ಲಿ ಕಟ್ ಮಾಡೋದು ಈ ಥರ ಎಲ್ಲ ಯಾವುದೇ ಕಾರಣಕ್ಕೂ ಮಾಡಲ್ಲ ನಾವು. ಅದಕ್ಕೋಸ್ಕರ ಇಲ್ಲಿ ನೋಡಿ, ಟೂ ಚೈನನ್ನು ಹಾಕಿ ಲಾಕ್ ಆದಮೇಲೆ ಒಂದು ಲೆಂತಿ ಬೀಡನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸಿಲಿಂಡರ್ ಸೇಪ್ ಬೀಡು ಅಂತ ಹೇಳ್ತೀವಿ. ಸೊ ಬೀಡನ್ನು ಇನ್ಸರ್ಟ್ ಮಾಡಿಬಿಟ್ಟು ಕರೆಕ್ಟಾಗಿ ಬೀಡ್ ಎಲ್ಲಿ ಬರುತ್ತೋ ಆ ಪ್ಲೇಸ್ಗೆ ನಾವು ಲಾಕ್ ಮಾಡ್ಕೋತಾ ಇದ್ದೀವಿ. ಸೊ ಆ ಪ್ಲೇಸ್ಗೆ ಲಾಕ್ ಆದಮೇಲೆ ಇಲ್ಲಿ ನಾನು ಸೆವೆನ್ ಚೈನನ್ನು ಹಾಕ್ತಾ ಇದ್ದೀನಿ. ಸೊ ಸೆವೆನ್ ಚೈನನ್ನು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡ್ಬಿಟ್ಟು ಒಂದು ಟೂ ಪಾಯಿಂಟಷ್ಟು ಒಳಗಡೆ ಆದರೂ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಸೇಮ್ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಆ ಪ್ಲೇಸಲ್ಲಾದರೂ ನೀವು ಲಾಕನ್ನು ಮಾಡ್ಕೋಬೋದು. ಸೊ ಲಾಕ್ ಆದಮೇಲೆ ಇಲ್ಲಿ ನಾನು ಟೂ ಚೈನನ್ನು ಹಾಕ್ತಾಯಿದ್ದೀನಿ. ಟೂ ಚೈನನ್ನು ಹಾಕಿ ಮತ್ತೆ ಒಂದು ಸಿಲಿಂಡರ್ ಶೇಪಲ್ಲಿರೋ ಬೀಡನ್ನು ಇನ್ಸರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಯಾವ ಥರ ಇನ್ಸರ್ಟ್ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಸೊ ನೀವು ಅಲ್ಲಿ ಇಲ್ಲಿ ದುಡ್ಡು ಕೊಟ್ಟು ಕಲಿಯೋಗಿಂತ ಆರಾಮಾಗಿ ಮನೇಲೇ ಕೂತ್ಕೊಂಡು ಒಂದು ಟೆನ್ ಮಿನಿಟ್ಸ್ ವೀಡಿಯೋನ ನೋಡಿದರೆ ನೀವು ಆರಾಮಾಗಿ ಕಲಿಯೋಕ್ಕೆ ಟ್ರೈ ಮಾಡ್ಬೋದು. ಅದಕ್ಕೋಸ್ಕರ ಕ್ಲೀನಾಗಿ ನಿಮಗೆ ಅರ್ಥ ಆಗಲಿ ಅಂತ ನಾನು ತುಂಬ ಸ್ಲೋ ಇದರಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ನಾನು ಸ್ಟೆಪ್ ಬೈ ಸ್ಟೆಪ್ ಪ್ರತಿ ಒಂದನ್ನು ಹೇಳ್ತೀನಿ. ನಿಮಗೆ ಯಾವುದೇ ಥರ ಡಿಸೈನ್ಸ್ ಬೇಕು ಅನ್ನೋದಾದರೂ ನಂಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಆ ಡಿಸೈನ್ ಹಾಕಿ ನಿಮಗೆ ತೋರಿಸೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಇಲ್ಲಿ ಮತ್ತೆ ಸಿಲಿಂಡರ್ ಶೇಪಲ್ಲಿರೋ ಬೀಡನ್ನು ಇನ್ಸರ್ಟ್ ಮಾಡಿ ಕರೆಕ್ಟಾಗಿ ಲಾಕ್ ಮಾಡ್ಕೊಂಡ್ಬಿಟ್ಟು ನಾನು ಇಲ್ಲಿ ಟೂ ಟೈಮ್ ಲಾಕನ್ನು ಮಾಡಿದ್ದೀನಿ. ಸೊ ಟೂ ಟೈಮ್ ಲಾಕ್ ಆದಮೇಲೆ ಮತ್ತೆ ಸೆವೆನ್ ಚೈನನ್ನು ಹಾಕಿಬಿಟ್ಟು ಮತ್ತೆ ಟೂ ಟೈಮ್ ಲಾಕನ್ನು ಮಾಡ್ಕೋತೀನಿ. ಸೊ ಕಂಟಿನ್ಯೂ ಎಂಡ್ವರೆಗೂ ಇದೇ ಥರ ಒಂದು ಬೀಡು, ಟೂ ಟೈಮ್ಸ್ ಲಾಕು, ಎಂಟು ಚೈನು, ಮತ್ತು ಟೂ ಟೈಮ್ ಲಾಕು, ಒಂದು ಬೀಡು, ಮತ್ತು ಟೂ ಟೈಮ್ ಲಾಕು. ಇದೇ ಥರ ನೀವು ಕ ಫುಲ್ ಎಂಡ್ವರೆಗೂ ಸ್ಯಾರಿಗೆ ಹಾಕ್ಕೊಂಡು ಹೋಗಬೇಕು. ತುಂಬ ಅಂದರೆ ತುಂಬ ಎಲಿಗೆಂಟ್ ಲುಕ್ಕು ಕೊಡುತ್ತೆ, ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಸೊ ತುಂಬ ಹೈಲೈಟ್ ಡಿಸೈನ್ ಅಂತಲೇ ಹೇಳ್ಬೋದು. ಆರಾಮಾಗಿ ನಾವು ಮನೆಯಲ್ಲಿ ಕೂತ್ಕೊಂಡು ಮಾಡ್ಬೋದು. ಸೊ ಇಲ್ಲಿ ನಾನು ಎಂಟು ಚೈನನ್ನು ಹಾಕ್ತಾ ಇದ್ದೀನಿ. ಎಂಟು ಚೈನನ್ನು ಹಾಕಿ ಕರೆಕ್ಟಾಗಿ ಯಾ ಎಲ್ಲಿಗೆ ಲಾಕ್ ಬರುತ್ತಲ್ವ ಆ ಪ್ಲೇಸ್ಗೆ ಲಾಕ್ ಮಾಡ್ತಾ ಇದ್ದೀನಿ. ಸೊ ಲಾಕ್ ಆದಮೇಲೆ ಮತ್ತೆ ಇನ್ನೊಂದು ಸಾರಿ ಲಾಕನ್ನು ಮಾಡ್ಕೋತಾ ಇದ್ದೀನಿ. ನೋಡಿ, ಕ್ಲೀನಾಗಿ ಇನ್ನೊಂದು ಸಾರಿ ಲಾಕನ್ನು ಮಾಡ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ಫಸ್ಟ್ ಮೊದಲಿಗೆ ನಾನು ಒಂದು ಬೀಡನ್ನು ಇನ್ಸರ್ಟ್ ಮಾಡಿದ್ದೀನಿ, ಎಂಟು ಚೈನು, ಮತ್ತೆ ಒಂದು ಬೀಡು, ಮತ್ತೆ ಎಂಟು ಚೈನನ್ನು ಹಾಕ್ಕೊಂಡಿದ್ದೀನಿ. ಓಕೆನಾ? ಇದೇ ಥರ ನೀವು ಇವಾಗ ಕಂಟಿನ್ಯೂ ಮಾಡ್ಕೊಳ್ಳಿ. ನಾನು ಸೆಕೆಂಡ್ ಸ್ಟೆಪ್ ಯಾವ ಥರ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಓಕೆನಾ? ನೋಡಿ ಗೈಸ್, ಇಲ್ಲಿ ನಾನು ಸೆಕೆಂಡ್ ಸ್ಟೆಪ್ಪು ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಫಸ್ಟ್ ಸ್ಟೆಪ್ಪು ಫುಲ್ ಕಂಪ್ಲೀಟಾಗಿ ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಕಂಪ್ಲೀಟಾಗಿ ಫುಲ್ ಸ್ಯಾರಿ ಪಲ್ಲುನ ತೋರಿಸ್ತಾ ಇದ್ದೀನಿ ನಾನು ಹಾಕ್ಕೊಂಡಿರೋದು. ಇಲ್ಲಿ ಲಾಸ್ಟ್ ಡೆಡ್ ಎಂಡಲ್ಲಿ ನೀವು ಒಂದು ನಾಲ್ಕು ಚೈನು ಇಲ್ಲ ತ್ರೀ ಚೈನನ್ನು ಹಾಕಿ ಲಾಕನ್ನು ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ದಾರನ ಬಿಟ್ಟು ನಾವು ಕಟ್ ಮಾಡ್ಕೋಬೇಕಾಗುತ್ತೆ ಥ್ರೆಡ್ಡು. ಯಾಕಂದರೆ ಅಲ್ಲಿ ಗೂ ಗ್ಲೂ ಪೇಸ್ಟ್ ಮಾಡಿದರೆ ನಿಮಗೆ ಫಿನಿಶಿಂಗ್ ಕರೆಕ್ಟಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಓಪನ್ ಆಗೋ ಚಾನ್ಸಸ್ಸು ಇರಲ್ಲ. ಸೊ ಅದು ಆದಮೇಲೆ ಇಲ್ಲಿ ನಾನು ಎಲ್ಲಿ ಲಾಕ್ ಮಾಡಿದ್ದೀನಲ್ವ ಅಲ್ಲಿಗೆ ನಾನು ಲಾಕನ್ನು ಮಾಡ್ತಾ ಇದ್ದೀನಿ. ಸೊ ಸೇಮ್ ಥ್ರೆಡ್ಡನ್ನು ನಾನು ಇಲ್ಲಿ ತೊಗೊಂಡಿರೋದು. ಸೊ ನೋಡಿ, ನಾನು ಸೇಮ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಥ್ರೆಡ್ಡನ್ನು ತೊಗೊಂಡ್ಬಿಟ್ಟು ನನಗೆ ಇದೇ ಥರ ಎರಡು ಸ್ಯಾರಿನ ಕಟ್ಟೋದು ಬಂದಿದೆ. So same designs, only colour verify ಮಾಡೋದಿದೆ. ನಾನು ಎಂಡಲ್ಲಿ ಅದೇ ಅದು ಕೂಡ ಹಾಕ್ತೀನಿ ನಿಮಗೆ ಯಾವ ಥರ ಇದೆ ಡಿಸೈನ್, ಹೇಗೆ ಬಂದಿದೆ ಅನ್ನೋದು ನಾನು ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ಎರಡು ಸರಿ ಲಾಕ್ ಆದಮೇಲೆ ಬೀಡ್ ಮೇಲೆ ಸಿಕ್ಸ್ ಚೈನ್ ಬರುತ್ತೆ, ಸಿಕ್ಸ್ ಸ್ಟಾರ್ ಸೆವೆನ್ ಚೈನ್ ಬರುತ್ತೆ. ಸೊ ಸೆವೆನ್ ಚೈನ್ ಹಾಕೋದಾದ ಮೇಲೆ ನಾವು ಅಲ್ಲಿ ಏನು ಡಬಲ್ ಲಾಕ್ ಮಾಡಿದ್ದೀವಲ್ವ ಅಲ್ಲಿಗೆ ನಾವು ಲಾಕನ್ನು ಮಾಡ್ಕೋಬೇಕು. ಸೊ ಲಾಕನ್ನು ಮಾಡ್ಕೊಂಡು ಆದಮೇಲೆ ನೋಡಿ ಈ ಥರ ಬರುತ್ತೆ ನಮಗೆ. ನಾವೇನು ಬೀಡ್ ಮೇಲೆ the chain ಹಾಕೋತಾ ಇದ್ದೀವಲ್ವ ಆ ಪ್ಲೇಸಲ್ಲಿ ನಮಗೆ ಕುಚ್ಚು ಬರುತ್ತೆ, ಅಂದರೆ ಬೀಡ್ ಕೆಳಗಡೆ ಕುಚ್ಚು ಬರುತ್ತೆ. ಅದು ಆದಮೇಲೆ ಸೂಜಿ ಮೇಲೆ ಎರಡು ಸರಿ ದಾರ ತೊಗೊಂಡ್ಬಿಟ್ಟು ಅದು ಸೆವೆನ್ ಚೈನ್ ಹಾಕಿದ್ದೀವಲ್ವ ಅದ್ರ ಒಳಗಡೆಯಿಂದ ದಾರನ ಮೇಲಕ್ಕೆತ್ತಿ ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ನಾವು ಮಾಡ್ಕೋಬೇಕು. ಸೊ ನೋಡಿ ಇಲ್ಲಿ ನಾನು ಯಾವ ಥರ ಡಬಲ್ ಕ್ರೋಶ ಮಾಡ್ತಾ ಇದ್ದೀನಿ ಅಂತ ನೋಡ್ಕೊಳ್ಳಿ. ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಳ್ಳಿ, ಅದರ ಒಳಗಡೆಯಿಂದ ದಾರನ ಮೇಲಕ್ಕೆತ್ತಿ ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶ, ಮತ್ತು ಸೂಜಿ ಮೇಲೆ ದಾರನ ತೊಗೊಳ್ಳಿ, ಎರಡಕ್ಕೊಂದು ಮತ್ತು ಎರಡಕ್ಕೊಂದು ಈ ಥರ ಡಬಲ್ ಕ್ರೋಶನ ನೀವು ಮಾಡ್ಕೋಬೇಕು. ಒಟ್ಟು ಈ ಆರ್ಚಲ್ಲಿ ನಮಗೆ ಒಂದು ಆರ್ಚಲ್ಲಿ ಹದಿನಾಲ್ಕು ಡಬಲ್ ಕ್ರೋಶ ಕನ್ಸಿಡರ್ ಆಗುತ್ತೆ.
ಸೊ ಕ್ಲೀನಾಗಿ ಎಣಿಸ್ಕೊಂಡ್ಬಿಟ್ಟು ನೀವು ಹಾಕ್ಕೊಳ್ಳಿ. ಚೈನ್ ಮಿಸ್ಟೇಕ್ ಮಾಡ್ಕೊಂಡಿಲ್ಲ, ಚೈನ್ ಸ್ಟಿಕ್ ಮಿಸ್ಟೇಕ್ ಮಾಡ್ಕೊಂಡಿಲ್ಲ ಅಂದರೆ ನಿಮಗೆ ಕರೆಕ್ಟಾಗಿ ನಾವು ಹೇಳಿರೋ ಥರನೇ ಬರುತ್ತೆ ನಿಮಗೆ. ಸ್ವಲ್ಪ ನೀವೇನಾದರೂ one chain two chain mistake ಮಾಡಿಕೊಂಡ್ರೂ ಸ್ವಲ್ಪ ಕಡಿಮೆ ಬರುತ್ತೆ ಅನ್ನೋದು. ಸೇಮ್ ಬರುತ್ತೆ, ಡಿಸೈನ್ಸ್ ಏನು ವೆರಿಫೈ ಆಗಲ್ಲ, ಸೇಮ್ ಬರುತ್ತೆ. ಓನ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದ ಆರ್ಚ್ ಥರ ಬರುತ್ತೆ ಅನ್ನೋದು ಒಂದೇ ರೀಸನ್ ಅಷ್ಟೇ. ಇಲ್ಲಿ ಕರೆಕ್ಟಾಗಿ ನಾನು ಸೆವೆನ್ ಚೈನಲ್ಲಿ ಹದಿನಾಲ್ಕು ಡಬಲ್ ಕ್ರೋಶನ ಕನ್ಸಿಡರ್ ಮಾಡ್ತಾಯಿದ್ದೀನಿ. ಸೊ ಕರೆಕ್ಟಾಗಿ ಹದಿನಾಲ್ಕು ಡಬಲ್ ಕ್ರೋಶ ಹಾಕೋದಾದಮೇಲೆ ಮತ್ತೆ ಸಿಕ್ಸ್ ಚೈನನ್ನು ಹಾಕ್ತಾಯಿದ್ದೀನಿ. ಬೀಡ್ ಮೇಲೆ ಸಿಕ್ಸ್ ಚೈನ್ ಬರುತ್ತೆ, ಓಕೆನಾ? ಸೊ ಬೀಡ್ ಮೇಲೆ ಸಿಕ್ಸ್ ಚೈನ್ ನೀವು ಬೇಕಂದರೆ ಇಲ್ಲಿ ಹದಿನಾರು ಡಬಲ್ ಕ್ರೋ ಹದಿನಾಲ್ಕು ಡಬಲ್ ಕ್ರೋಶ ಆದಮೇಲೆ ಎಲ್ಲಿ ನಾನು ಕರೆಕ್ಟಾಗಿ ಲಾಕ್ ಮಾಡ್ತಾಯಿದ್ದೀನಿ ನೋಡಿ, ನೀವು ಆ ಪ್ಲೇಸಲ್ಲಾದರೂ ಲಾಕ್ ಮಾಡ್ಕೋಬೋದು. ಸಪೋಸ್ ನಿಮಗೆ ಲಾಕ್ ಬೇಡ ಅನ್ನೋ ಥರ ಇದ್ದರೆ ಅದೇ ಥರ ಕಂಟಿನ್ಯೂ ಮಾಡಿ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಡೈರೆಕ್ಟಾಗಿ ಈ ಕಡೆ ಬಂದು ನಾವು ಮಾಡ್ಬೋದು, ಓಕೆನಾ? ಆ ಥರ ನೀವು ಮಾಡ್ಕೊಂಡ್ಬಿಟ್ಟು ಹೋಗಿ. ಅದು ಆದಮೇಲೆ ಇಲ್ಲಿ ನಾನು ಸಿಕ್ಸ್ ಚೈನನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಕ್ಲೀನಾಗಿ ಸಿಕ್ಸ್ ಚೈನನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಸಿಕ್ಸ್ ಚೈನನ್ನು ಹಾಕ್ಕೊಂಡ್ಬಿಟ್ಟು ಮತ್ತೆ ಅಲ್ಲಿ ಬೀಡ್ ಪಕ್ಕದಲ್ಲಿ ಏನು ಲಾಕ್ ಇದೆ ಅಲ್ವಾ, ಡಬ್ಬಲ್ ಲಾಕು, ಅಲ್ಲಿಗೆ ನಾನು ಲಾಕನ್ನು ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಯಾವ ಥರ ಲಾಕ್ ಮಾಡ್ಕೋತಾ ಇದ್ದೀನಿ ಅಂತ ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನೀವು ಯಾವುದೇ ಕಾರಣಕ್ಕೂ ವೀಡಿಯೋನ ಸ್ಕಿಪ್ ಮಾಡಿಬಿಟ್ಟು ನೋಡಬೇಡಿ. ವಿಡಿಯೋ ಸ್ಕಿಪ್ ಮಾಡಿದರೆ ನಿಮಗೆ ಗೊತ್ತಾಗಲ್ಲ. ಸೊ ಒಂದು ಐದೇ ಐದು ನಿಮಿಷ ಹತ್ತು ನಿಮಿಷ ಟೈಮ್ ಕೊಟ್ಟು ವೀಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀವಿ. ಯಾಕಂದರೆ ನೀವು ವಿಡಿಯೋ ನೋಡೋದ್ರಿಂದ, ನೀವು ಲೈಕ್ ಕೊಡೋದ್ರಿಂದ, ನಿಮ್ಮದು ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾವುದ್ಯಾವುದೋ ವೀಡಿಯೋನ ನೋಡಿ ಟೈಮ್ ವೇಸ್ಟ್ ಮಾಡ್ಕೊಳ್ಳೋಗಿಂತ ಯೂಸ್ ಇರೋ ವೀಡಿಯೋನ ನೋಡಿ ಟೈಮ್ ಯೂಸ್ ಮಾಡ್ಕೊಳ್ಳೋದು ಬೆಟರ್ ಅಂತ ನಂದು ಅನಿಸಿಕೆ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಸೊ ನೋಡಿ, ಈ ಥರ ಮತ್ತೆ ನಾನು ಡಬಲ್ ಕ್ರೋಶನ ಇಲ್ಲಿ ಕನ್ಸಿಡರ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇದೇ ಥರ ಇಲ್ಲಿ ಕೂಡ ಹದಿನಾಲ್ಕು ಡಬಲ್ ಕ್ರೋಶನ ನೀವು ಕನ್ಸಿಡರ್ ಮಾಡಬೇಕು. ಪ್ರತಿ ಒಂದು ಆರ್ಚಲ್ಲೂ ಡಬಲ್ ಕ್ರೋಶನೇ ಬರೋದು. ಸೊ ಡಬಲ್ ಕ್ರೋಶ ಹದಿನಾಲ್ಕು ಕ್ರೋಶನೇ ಮಾತ್ರ ಕನ್ಸಿಡರ್ ಆಗುತ್ತೆ. ಸೊ ಹದಿನಾಲ್ಕು ಡಬಲ್ ಕ್ರೋಶ ಹಾಕ್ಕೊಂಡು ಕಂಟಿನ್ಯೂ ಆಗಿ ಇದೇ ಥರ ನೀವು ಫುಲ್ ಸ್ಯಾರಿನ ಇದೇ ಥರ ಹಾಕ್ಕೊಂಡು ಹೋಗಬೇಕು. ತುಂಬ ಅಂದರೆ ತುಂಬ ಬ್ರೈಡಲಾಗಿ ಕಾಣಿಸುತ್ತೆ. ಇದ್ರ ಮೇಲಂತೂ ನಾನು ಸ್ಟೋನ್ ಸ್ಟಿಕ್ ಮಾಡಿದ್ದೀನಿ. ತುಂಬ ಎಲಿಗೆಂಟು, ತುಂಬ ಬ್ರೈಡಲಾಗಿ ಕಾಣಿಸ್ತಾ ಇತ್ತು. ಅಂದರೆ ತುಂಬ ಡಿಸೈನ್ ಸುಮ್ ಸೂಪರಾಗಿ ಕಾಣಿಸ್ತಾ ಇತ್ತು. ಕಸ್ಟಮರ್ ಅದಕ್ಕೆ ಇದೇ ಸ್ಯಾರಿ ಡಿಸೈನ್ ನಮಗೆ ಸಿಸ್ಟರ್ಸ್ ಇದ್ದರು ಅವರಿಬ್ಬರು, ಅದಕ್ಕೋಸ್ಕರ ನಮ್ಗೆ ಸೇಮ್ ಸಿಸ್ಟರ್ಗೆ ಇದೇ ಡಿಸೈನ್ ಹಾಕ್ಕೊಡಿ ಸಿಸ್ಟರ್, ಸ್ಯಾರಿನೂ ಸೇಮ್ ಇದೆ ನಮಗೆ, ಬ್ಲೌಸು ಸೇಮ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಕುಚ್ಚು ಸೇಮ್ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಸೇಮ್ ಅದೇ ಥರ ಅವರಿಬ್ಬರು ಸ್ಯಾರಿಗೂ ನಾನು ಅದೇ ಥರ ಕಟ್ಟಿರೋದು. ತುಂಬ ಎಲಿಗೆಂಟಾಗಿ ಬಂದಿತ್ತು. ನೋಡ್ತಾ ಇದ್ದೀರಲ್ಲ ಯಾವ ಥರ ಬಂದಿದೆ ಆರ್ಚು ಅಂತ. ಸೊ ಇದೇ ಥರ ನೀವು ಕಂಟಿನ್ಯೂ ಆಗಿ ಸೀರೆನ ಫುಲ್ ಕಂಪ್ಲೀಟಾಗಿ ಹಾಕ್ಕೊಳ್ಳಿ, ಓಕೆನಾ. ಕಂಪ್ಲೀಟ್ ಆಗಿದ ಮೇಲೆ ನಾನು ಸ್ನ ಕುಚ್ಚೆಲ್ಲ ಕಟ್ಟೋದಾದಮೇಲೆ ಸ್ಟೋನ್ ಚೈನೆಲ್ಲ ಅಂಟಿಸಾದಮೇಲೆ ಯಾವ ಥರ ಕಾಣಿಸುತ್ತೆ ಫೈನಲ್ ಲುಕ್ಕು, ಯಾವ ಥರ ಲುಕ್ಕು ಬಂದಿದೆ ಅನ್ನೋದನ್ನು ನಿಮ್ಮ ಮುಂದೆ ನಾನು ಶೇರ್ ಮಾಡ್ತೀನಿ, ಓಕೆನಾ. ಬಟ್ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ ಥರ ನೀವು ಕ್ಲೀನಾಗಿ ಇದೇ ಥರ ನೀವು ಆರ್ಚನ್ನು ಹಾಕ್ಕೊಂಡು ಹೋಗಬೇಕು. ಒಂದು ಚಿಕ್ಕದ ಆರ್ಚು, ಒಂದು ದೊಡ್ಡದ ಆರ್ಚು ಈ ಥರ ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ. ಸೊ ನೋಡಿ, ನಾನು ಈ ಥರ ಕ್ಲೀನಾಗಿ ಆರ್ಚೆಲ್ಲ ಹಾಕಿದ್ದೀನಿ. ಹಾಕಿದಾದ್ಮೇಲೆ ಫೈನಲ್ ರಿಸಲ್ಟ್ ಹೇಗೆ ಅನ್ನಿಸ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ವ. ಫುಲ್ ಸ್ಯಾರಿ ಫುಲ್ ಇದೇ ಥರ ನಾವು ಕಂಟಿನ್ಯೂ ಆಗಿ ಆರ್ಚನ್ನ ಹಾಕ್ಕೊಂಡು ಹೋಗಿ. ನಾನು ಕಂಪ್ಲೀಟಾಗಿ ನಿಮಗೆ ಫೈನಲ್ ಲುಕ್ನ ತೋರಿಸ್ತೀನಿ, ಓಕೆನಾ. ಸೊ ನೋಡಿ, ಇಲ್ಲಿ ಫೈನಲ್ ಲುಕ್ಕು ಸ್ಯಾರಿದು ಈ ಥರ ಬಂದಿದೆ. ವಾವ್, ಎಷ್ಟು ಸೂಪರಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು ನೀವು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಸ್ಯಾರಿ ಡಿಸೈನ್. ಸ್ಟೋನ್ ಅಂತೂ ಅಂಟಿಸಿದ ಮೇಲಂತೂ ಫುಲ್ ಹೈಲೈಟಾಗಿ ಕಾಣಿಸ್ತಾ ಇತ್ತು. ನೀವು ಅನ್ಕೋತಿರ್ಬೋದು ಸ್ಟೋನ್ ಹಾಳಾಗುತ್ತೆ ಅಂತ. ಈ ಸ್ಟೋನ್ಸ್ ಏನೂ ಆಗಲ್ಲ, ಹಾಳು ಆಗಲ್ಲ, ಏನೂ ಆಗಲ್ಲ. ಬಟ್ ನಾವು ಯಾವ ಥರ ಇಡ್ತೀವಿ ಸೀರೆ ಎಲ್ಲ, ಯಾವ ಥರ ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಕ್ಲೀನಾಗಿ ಫೋಲ್ಡಿಂಗ್ ಮಾಡಿ ಇಟ್ಟರೆ ಯಾವುದೇ ಕಾರಣಕ್ಕೂ ಸ್ಟೋನ್ಸ್ ಆಗಿರ್ಬೋದು, ಕುಚ್ಚಾಗಿರ್ಬೋದು, ಬೀಡಾಗಿರ್ಬೋದು, ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಸೊ ನೀವು ನೀರು ನೀರ ನೀರಲ್ಲಿ ಹಾಕಿ ವಾಶ್ ಮಾಡೋದು, ಈ ಥರ ನೀವು ನೀಟಾಗಿ ಇಟ್ಟಿಲ್ಲ ಅಂದರೆ ಫೋಲ್ಡಿಂಗ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಎಷ್ಟು ನೀಟಾಗಿ ಇಡ್ತೀರ ಅಷ್ಟು ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ನೂರ ಇಪ್ಪತ್ತು ಎಳೆ ದಾರನ ತೊಗೊಂಡ್ಬಿಟ್ಟು ಕುಚ್ಚನ್ನು ಹಾಕಿದ್ದೀನಿ. ಸೊ ಬೀಡ್ ತೆಳಗೆ ಕುಚ್ಚು ಬಂದಿರೋಗೋಸ್ಕರ ತುಂಬ ಹೈಲೈಟಾಗಿ ಕಾಣಿಸ್ತಾ ಇತ್ತು design. Thank you for watching my video friends. Take care ಎಲ್ಲರಿಗೂ. Thank you, welcome ಎಲ್ಲರಿಗೂ. Thank you so much.